ಜಾತ್ಯತೀತತೆ ಮತ್ತು ಸಮಾಜವಾದ ಅಂದರೆ ಸೆಕ್ಯುಲರಿಸಂ ಮತ್ತು ಸೋಷಲಿಸಂ ಭಾರತದ ನೆಲದಲ್ಲಿ ಹುಟ್ಟಿದ್ದಲ್ಲ ಅಂತ ಹೇಳ್ತಾ ಇದೆ RSS ಕೂಡ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಎಂಬ ಪದಗಳನ್ನು ಸಂವಿಧಾನದಲ್ಲಿ ಸೇರಿಸಲಾಯಿತು. ನಮ್ಮದಲ್ಲದ ಈ ಪದಗಳನ್ನು ತೆಗೆದು ಹಾಕಬೇಕು ಅಂತ RSS ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಇತ್ತೀಚೆಗೆ ಹೇಳಿಕೆಯನ್ನು ನೀಡಿದರು. ಆದರೆ ಇವರಂತಹ ಸುಳ್ಳು ಬುರುಕರು ಇತಿಹಾಸವನ್ನು ತಿರುಚುವವರು ಎಂಬುದನ್ನು ಬಯಲಿಗಿಳೆಯದಿದ್ದರೆ ಭಾರತದ ಅಸಲಿ ತತ್ವಗಳಿಗೆ ಅಪಚಾರ ಎಸಗಿದರು. ಭಾರತಕ್ಕೆ ಮುಸ್ಲಿಮರ ಆಗಮನದ ನಂತರದಲ್ಲಿ ಸಮಾಜವಾದ ಮತ್ತು ಜಾತ್ಯತೀತತೆ ಹುಟ್ಟಿದ್ದಲ್ಲ. ಇಲ್ಲಿ ಸೋದರತೆ ಮತ್ತು ಸಮಾನತೆಗೆ ಬಹುದೊಡ್ಡ ಇತಿಹಾಸವಿದೆ. ಈ ನೆಲದ ಮೊದಲ ಜಾತ್ಯತೀತ ಸಮಾಜವಾದಿ ಸಾಂಸ್ಕೃತಿಕ ನಾಯಕನೆಂದರೆ ಭಗವಾನ್ ಗೌತಮ ಬುದ್ಧ. ನಮಸ್ಕಾರ, ನಾನು ನಿಮ್ಮ ಯತಿರಾಜ್ ಬ್ಯಾಲಹಳ್ಳಿ. ಸಮಾಜವಾದ ಮತ್ತು ಜಾತ್ಯತೀತತೆ ಈ ನೆಲದಲ್ಲಿ ಹುಟ್ಟಿದ್ದಲ್ಲ ಎನ್ನುವವರಿಗೆ ಬುದ್ಧನ ತತ್ವಗಳು, ಸಾಮಾಜಿಕ ಕ್ರಾಂತಿಗಳು ನುಂಗಲಾರದ ತುತ್ತು. ಹಳಿತಪ್ಪಿದ ಸಮಾಜದಲ್ಲಿ ಕ್ರಾಂತಿಕಾರಿಕ ಬದಲಾವಣೆಗಳನ್ನು ತಂದವನು ಗೌತಮ ಬುದ್ಧ. ಆದರೆ ಪುಷ್ಯಮಿತ್ರ ಶುಂಗನ ಆಳ್ವಿಕೆಯಲ್ಲಿ ಪ್ರತಿಗಾಮಿ ಪದ್ಧತಿಗಳನ್ನು ಹೇರಲಾಗಿದ್ದು ನಮ್ಮ ಕಣ್ಣ ಮುಂದಿರುವಂತಹ ಇತಿಹಾಸ. ಜಾತ್ಯತೀತತೆ ಎಂದರೆ ಧರ್ಮ ನಿರಪೇಕ್ಷತೆ ಎಂಬ ಅರ್ಥದಲ್ಲಿ ಬಳಸಲಾಗ್ತದೆ. ಜೊತೆಗೆ ಜಾತ್ಯತೀತತೆ ಎಂದರೆ ಸ್ವಜನ ಪಕ್ಷಪಾತವನ್ನು ಮೀರುವಂತಹ ಸಂಗತಿಯಾಗಿದೆ. ಸರ್ಕಾರಕ್ಕೆ ಸ್ವಜನ ಪಕ್ಷಪಾತವಿರಬಾರದು, ಅದು ಯಾವುದೇ ಒಂದು ಗುಂಪಿನ ವಕಾಲತ್ತು ವಹಿಸಬಾರದು, ಸತ್ಯದ ಪರ ನಿಲ್ಲಬೇಕು ಎಂಬುದು ಜಾತ್ಯತೀತತೆಯ ಆಶಯ. ಹೀಗಾಗಿ ನ್ಯಾಯ ಪ್ರಜ್ಞೆಯ ಮೂಲಕ ಎಲ್ಲ ಜನವರ್ಗದ ಮೇಲೂ ಪ್ರೀತಿ ಮತ್ತು ಕಾರುಣ್ಯವನ್ನು ಹೊಂದಿರಬೇಕಾಗುತ್ತೆ. ಬುದ್ಧ ಎಂದಿಗೂ ಸ್ವಜನ ಪಕ್ಷಪಾತಿಯಾಗಿರಲಿಲ್ಲ. ಶಾಕ್ಯರು ಮತ್ತು ಕೋಲಿಯಾ ಜನರ ನಡುವೆ ನಡೆದಂತಹ ಜಲವಿವಾದದ ಸಂದರ್ಭದಲ್ಲಿ ಸಿದ್ಧಾರ್ಥ ಅಂದರೆ ಗೌತಮ ಬುದ್ಧ ತೆಗೆದುಕೊಂಡಂತಹ ನಿರ್ಧಾರವೇ ಆತನ ಯುದ್ಧ ವಿರೋಧಿ ನಿಲುವಿಗೆ ಕನ್ನಡಿಯಾಗಿತ್ತು. ಜೊತೆಗೆ ಹಂಚಿ ತಿನ್ನುವಂತಹ ಸ್ವಭಾವವನ್ನು ಈ ಘಟನೆ ಹೇಳುತ್ತದೆ. ಶಾಕ್ಯ ಮತ್ತು ಕೋಲಿಯರು ಮಾತುಕತೆಯಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೇಕೆಂಬ ನಿಲುವು ತಾಳಿ ಗಡಿಪಾರು ಶಿಕ್ಷೆಗೂ ಕೂಡ ಸಿದ್ಧಾರ್ಥ ಒಳಗಾಗ್ತಾನೆ. ಕೋಲಿಯಾ ಮತ್ತು ಶಾಕ್ಯ ರಾಜ್ಯಗಳ ನಡುವೆ ಹರಿಯುತ್ತಿದ್ದಂತಹ ರೋಹಿಣಿ ನದಿಯ ನೀರನ್ನು ಯಾರು ಮೊದಲು ಪಡೆಯಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಪಡೆಯಬೇಕು ಎಂಬ ಬಗ್ಗೆ ಹಲವು ವರ್ಷಗಳಿಂದ ಘರ್ಷಣೆಗಳು ನಡೆಯುತ್ತಾ ಇದ್ದವು. ಶಾಕ್ಯ ರಾಜ್ಯದ ಸೇನಾಧಿಪತಿ ಈ ವ್ಯಾಜ್ಯವನ್ನು ಶಾಶ್ವತವಾಗಿ ಬಗೆಹರಿಸಬೇಕೆಂಬ ವಾದವನ್ನು ಮಂಡಿಸಿ ಯುದ್ಧದ ಹೊರತಾಗಿ ಬೇರೆ ಮಾರ್ಗವಿಲ್ಲ ಎಂಬ ನಿರ್ಧಾರಕ್ಕೆ ಬರ್ತಾನೆ. ಸಿದ್ಧಾರ್ಥನಿಗೆ ಈ ನಿರ್ಧಾರ ಸರಿ ಅನಿಸೋದಿಲ್ಲ. ಎರಡು ರಾಜ್ಯಗಳ ಕಡೆಯೂ ತಪ್ಪುಗಳು ಆಗ್ತಾ ಇರುವುದರಿಂದ ಕೋಲಿಯಾರನ್ನು ಸಹೋದರರೆಂದು ಪರಿಗಣಿಸಿ ಸಂಧಾನದ ಮೂಲಕ ವಿವಾದವನ್ನು ಬಗೆಹರಿಸಿಕೊಳ್ಬೇಕು ಎಂಬುದು ಸಿದ್ಧಾರ್ಥನ ಸಲಹೆಯಾಗಿತ್ತು. ಎರಡೂ ಕಡೆಯಿಂದ ಐವರು ಪ್ರತಿನಿಧಿಗಳನ್ನು ಕಳುಹಿಸಿ ಮಾತುಕತೆ ನಡೆಸಬೇಕೆಂಬ ಆತನ ತೀರ್ಮಾನವನ್ನು ಶಾಕ್ಯ ಸಂಘ ಒಪ್ಪೋದಿಲ್ಲ. ಸಿದ್ಧಾರ್ಥನನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಯುದ್ಧದ ಪರವಾಗಿ ಮತವನ್ನು ಹಾಕ್ತಾರೆ. ಬಹುಮತದ ನಿರ್ಧಾರವನ್ನು ವಿರೋಧಿಸಿದ ಕಾರಣ ಸಂಘದ ನಿಯಮಗಳ ಅನ್ವಯ ಸಿದ್ಧಾರ್ಥನಿಗೆ ಶಿಕ್ಷೆಯಾಗುತ್ತದೆ. ಮೂರು ಆಯ್ಕೆಗಳನ್ನು ಆತನಿಗೆ ನೀಡಲಾಗುತ್ತದೆ. ಮೊದಲನೆಯದು, ಬಹುಮತದ ನಿರ್ಧಾರಕ್ಕೆ ಮಣಿದು ಯುದ್ಧದಲ್ಲಿ ಪಾಲ್ಗೊಳ್ಳುವುದು. ಎರಡನೆಯದು, ಶುದ್ಧೋಧನನ ಕುಟುಂಬವನ್ನು ಬಹಿಷ್ಕರಿಸಿ ಆತನ ಆಸ್ತಿಯನ್ನು ವಶಪಡಿಸಿಕೊಳ್ಳುವುದು. ಮೂರನೆಯದು, ಗಡಿಪಾರನ್ನು ಮಾಡುವುದು. ಅಂತಿಮವಾಗಿ ಸಿದ್ಧಾರ್ಥ ಸ್ವಇಚ್ಛೆಯಿಂದ ಪರಿವ್ರಾಜಕನಾಗಿ ರಾಜ್ಯದಿಂದ ಹೊರಹೋಗುವ ನಿರ್ಧಾರಕ್ಕೆ ಬರ್ತಾನೆ. ಇದು ಬುದ್ಧನಿಗಿದ್ದಂತಹ ಸಾಮುದಾಯಿಕ ಸಮತಾ ಪ್ರಜ್ಞೆ. ಎರಡು ರಾಜ್ಯಗಳ ನಡುವೆ ಯುದ್ಧವಾದರೆ ಆಗುವಂತಹ ಅಪಾಯಗಳು, ನಷ್ಟಗಳು ಆತನಿಗೆ ಅರಿವಿನಲ್ಲಿದ್ದವು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತೊಂದು ಸಂದರ್ಭವನ್ನು ಗಮನಿಸಬಹುದು. ಸಿದ್ಧಾರ್ಥನ ಸಹೋದರ ದೇವದತ್ತನು ಹಕ್ಕಿಯೊಂದನ್ನು ಬಾಣದಿಂದ ಹೊಡೆದು ಉರುಳಿಸ್ತಾನೆ. ಆಗ ಸಿದ್ಧಾರ್ಥನ ಬಳಿ ಬಂದು ಆ ಹಕ್ಕಿ ಬೀಳುತ್ತೆ. ಶುಶ್ರೂಷೆ ಮಾಡಿದಂತಹ ಸಿದ್ಧಾರ್ಥ ಆ ಜೀವವನ್ನು ಕಾಪಾಡ್ತಾನೆ. ಈ ಹಕ್ಕಿ ಯಾರಿಗೆ ಸೇರುತ್ತದೆ ಎಂದು ಪಂಚಾಯಿತಿಯಾದಾಗ ಜೀವ ಉಳಿಸಿದ ಸಿದ್ಧಾರ್ಥನಿಗೆ ಗೆಲುವಾಗುತ್ತದೆ. ಇದೆಲ್ಲವೂ ಬುದ್ಧನ ಕಾರುಣ್ಯ ಮತ್ತು ಪ್ರೀತಿಗೆ ಸಂಬಂಧಿಸಿದ ಸಂಗತಿಗಳು. ಇದನ್ನೇ ವಿಸ್ತೃತ ಅರ್ಥದಲ್ಲಿ ಬೌದ್ಧ ಧರ್ಮವು ಮೈತ್ರಿ ಅಂತ ಕರೆದಿದೆ. ಬುದ್ಧನು ತನ್ನ ಪ್ರಥಮ ಉಪದೇಶದಲ್ಲಿ ಸದ್ಗುಣಗಳ ಮಾರ್ಗದ ಬಗ್ಗೆ ಹೇಳುವಾಗ ಮೈತ್ರಿಯನ್ನು ವಿವರಿಸ್ತಾನೆ. ಆತನ ಪ್ರಕಾರ ಮೈತ್ರಿ ಎಂದರೆ ಎಲ್ಲರಿಗೂ ಸಹಭಾವನೆಯನ್ನು ವಿಸ್ತರಿಸುವುದೇ ಆಗಿದೆ. ಕೇವಲ ಮಿತ್ರರಿಗಷ್ಟೇ ಅಲ್ಲ, ವೈರಿಗಳಿಗೂ ಸಹ, ಮಾನವರಿಗಷ್ಟೇ ಅಲ್ಲ, ಎಲ್ಲ ಜೀವಿಗಳಿಗೂ ಕೂಡ ಸಹಭಾವನೆಯನ್ನು ಹೊಂದಬೇಕು ಎಂಬುದು ಬುದ್ಧನ ಆಶಯವಾಗಿತ್ತು. ಮನುಷ್ಯನಿಗೆ ಪ್ರೀತಿ ಅಗತ್ಯ, ಆದರೆ ಅದೊಂದೇ ಸಾಲದು, ನಮಗೆ ಬೇಕಾದದ್ದು ಮೈತ್ರಿ. ಅದು ಪ್ರೀತಿಗಿಂತ ಹೆಚ್ಚು ವಿಶಾಲವಾದದ್ದು. ಮನುಷ್ಯರೊಂದಿಗೆ ಮಾತ್ರವಲ್ಲ, ಎಲ್ಲ ಜೀವಿಗಳೊಂದಿಗೆ ಸಹಬಾಳ್ವೆ ನಡೆಸಬೇಕು ಎಂಬುದೇ ಮೈತ್ರಿಯ ಅರ್ಥ ಎಂದು ಪ್ರತಿಪಾದಿಸ್ತಾರೆ. ಬುದ್ಧನ ಮೈತ್ರಿಯ ಆಳಕ್ಕಿಳಿದು ನೋಡಿದರೆ ಆತನ ಸೆಕ್ಯುಲರಿಸಂ ಅಗಾಧತೆ ನಮಗೆ ತಿಳಿಯುತ್ತೆ. ಇನ್ನು ಬುದ್ಧನ ಸಮಾಜವಾದದ ಬಗ್ಗೆ ಹೇಳಬೇಕು. ಬೌದ್ಧ ಧರ್ಮದ ಸಮಾಜವಾದ ಅಂದರೆ ಧಮ್ಮಿಕ್ ಸೋಷಲಿಸಂ ಎಂಬ ಸಿದ್ಧಾಂತವನ್ನು ಬೌದ್ಧ ಬಿಕ್ಕುಗಳು 90 ವರ್ಷಗಳ ಹಿಂದೆಯೇ ಚಾಲ್ತಿಗೆ ತಂದಿದ್ದಾರೆ. ಬುದ್ಧನ ಸಮಾಜವಾದದ ಆಳ ಅಗಲಗಳು ಎಷ್ಟೆಂಬುದು ಇದರಿಂದಲೇ ನಮಗೆ ಸ್ಪಷ್ಟವಾಗುತ್ತೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ನವೆಂಬರ್ 26, 1956ರಂದು ನೇಪಾಳದ ಕಠ್ಮಂಡುವಿನಲ್ಲಿ ನಡೆದಂತಹ 4ನೇ ವಿಶ್ವ ಬೌದ್ಧ ಸಮ್ಮೇಳನದಲ್ಲಿ ಮಾಡಿದಂತಹ ಭಾಷಣವೇ ಬುದ್ಧ ಅಥವಾ ಕಾರ್ಲ್ ಮಾರ್ಕ್ಸ್. ಕಮ್ಯುನಿಸ್ಟ್ ಆಲೋಚನೆಗಳಿಗೂ ಬುದ್ಧನ ಚಿಂತನೆಗಳಿಗೂ ಇರುವಂತಹ ಸಾಮ್ಯತೆಯನ್ನು ಗುರುತಿಸುವಂತಹ ಅಂಬೇಡ್ಕರ್ ಅವರು ಬುದ್ಧನ ಸಮಾಜವಾದದ ನೆಲೆಗಳನ್ನು ವಿವರಿಸ್ತಾರೆ. ಸಮಾಜದ ಒಳಿತಿಗಾಗಿ ದುಃಖವನ್ನು ನಿರ್ಮೂಲನೆ ಮಾಡಲು ಖಾಸಗಿ ಆಸ್ತಿಯನ್ನು ತೊಡೆದು ಹಾಕಬೇಕು ಎಂಬುದು ಬುದ್ಧನ ಆಶಯ. ವರ್ಗ ವರ್ಗಗಳ ನಡುವೆ ಹಿತಾಸಕ್ತಿಗಳ ಸಂಘರ್ಷವಿದೆ. ಆಸ್ತಿಯ ಖಾಸಗಿ ಒಡೆತನ ಒಂದು ವರ್ಗಕ್ಕೆ ಅಧಿಕಾರವನ್ನು, ಇನ್ನೊಂದು ವರ್ಗಕ್ಕೆ ದುಃಖವನ್ನು ಶೋಷಣೆಯ ಮೂಲಕ ತರುತ್ತದೆ ಎಂದು ಬೌದ್ಧಿಸಂ ಪ್ರತಿಪಾದಿಸುತ್ತೆ. ಬುದ್ಧ ಮತ್ತು ಆನಂದನ ನಡುವೆ ನಡೆದಂತಹ ಸಂಭಾಷಣೆ ಇದಕ್ಕೊಂದು ಉದಾಹರಣೆ. ಆ ಸಂಭಾಷಣೆ ಹೀಗಿದೆ. ಬುದ್ಧ ಹೇಳ್ತಾನೆ, ಸಂಗ್ರಹಣೆಯಿಂದ ದುರಾಸೆ ಉಂಟಾಗುತ್ತದೆಂದು ಹೇಳಿದ್ದೇನೆ. ಈಗ ಆನಂದ, ಅದು ಯಾವ ರೀತಿ ಉಂಟಾಗುತ್ತದೆಂದು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾರಿಂದಲೂ ಅಥವಾ ಯಾವುದರಿಂದಲೂ ಎಲ್ಲಿ ಯಾವುದೇ ಬಗೆಯ ಅಥವಾ ಯಾವುದೇ ವಿಧದ ಸಂಗ್ರಹಣೆ ಇಲ್ಲವೋ ಆಗ ಸಂಗ್ರಹಣೆಯ ನಿರ್ಮೂಲನೆಯಿಂದಾಗಿ ಯಾವುದೇ ರೀತಿಯ ಸಂಗ್ರಹಣೆ ಇಲ್ಲದಿರುವುದರಿಂದ ದುರಾಸೆಯು ಯಾವ ರೂಪದಲ್ಲಿ ತಾನೇ ಇದ್ದೀತು ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಆನಂದ ಅದಕ್ಕೆ ಇರಲಾರದು ತಂದೆ ಅಂತ ಹೇಳ್ತಾನೆ. ಬುದ್ಧ ಮುಂದುವರೆದು ಹೇಳ್ತಾನೆ, ಆದ್ದರಿಂದ ಆನಂದ, ಆಸ್ತಿಯೇ ಸಂಗ್ರಹಣೆಯ ಮೂಲ ಕಾರಣ, ಮೂಲಾಧಾರ, ಮೂಲೋತ್ಪತ್ತಿಯಾಗಿದೆ ಅಂತ ಹೇಳ್ತಾನೆ. ಸಮಾಜದ ಒಳಿತಿಗಾಗಿ ದುಃಖವನ್ನು ನಿರ್ಮೂಲನೆ ಮಾಡಲು ಖಾಸಗಿ ಆಸ್ತಿಯನ್ನು ತೊಡೆದು ಹಾಕಬೇಕು ಎಂಬುದು ಬುದ್ಧನ ಚಿಂತನೆಯಾಗಿತ್ತು. ಹೀಗಾಗಿ ಬಿಕ್ಕುಗಳ ಸಂಘಕ್ಕೆ ಖಾಸಗಿ ಆಸ್ತಿಯನ್ನಾಗಿ 3 ಬಟ್ಟೆಗಳು, ಸೊಂಟಕ್ಕೆ ಉಡುದಾರ, ಭಿಕ್ಷಾಪಾತ್ರೆ, ಕತ್ರಿ, ಸೂಜಿ ಮತ್ತು ನೀರು ಸೋಸುವ ಬಟ್ಟಲನ್ನು ಹೊರತುಪಡಿಸಿ ಬೇರಾವುದಕ್ಕೂ ಅನುಮತಿಯನ್ನು ನೀಡಿರಲಿಲ್ಲ. ಅಧಿಕಾರ ಹೊಂದಿ ಇತರರನ್ನು ಶೋಷಿಸುವಂತಹ ಖಾಸಗಿ ಆಸ್ತಿಯನ್ನು ಬಿಕ್ಕು ಸಂಘದಲ್ಲಿ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಡಾಕ್ಟರ್ BR Ambedkar ಅವರು ನಮ್ಮ ಸಂವಿಧಾನದಲ್ಲಿ ಅಳವಡಿಸಲು ಯತ್ನಿಸಿದ್ದು ಬುದ್ಧನ ಆಶಯಗಳನ್ನು ಹೊಂದಿರುವಂತಹ ಸಮಾಜವಾದವನ್ನೇ ಎಂಬುದನ್ನು ಮತ್ತಷ್ಟು ನಾವು ಚರ್ಚಿಸಬೇಕಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮ್ಮ ಸಂವಿಧಾನದ ತಳಹದಿಯೇ ಜಾತ್ಯತೀತತೆ ಮತ್ತು ಸಮಾಜವಾದ ಎಂದಿದ್ದರು ಅಂಬೇಡ್ಕರ್. 1950ರ ಮೇ ತಿಂಗಳ ಒಂದು ಸಂಜೆ ಡಾಕ್ಟರ್ ಅಂಬೇಡ್ಕರ್ ಅವರೊಂದಿಗೆ ಖ್ಯಾತ ಕಾದಂಬರಿಕಾರ ಮುಲ್ಕರಾಜ್ ಆನಂದ್ ಅವರು ಮುಂಬಯಿಯ ಕೊಲಬಾದಲ್ಲಿ ನಡೆಸಿದಂತಹ ಮಾತುಕತೆ ಇದನ್ನು ಸ್ಪಷ್ಟವಾಗಿ ಹೇಳುತ್ತೆ. ಈ ಸಂದರ್ಭದಲ್ಲಿ ಮುಲ್ಕರಾಜ್ ಆನಂದರವರು ಆಸ್ತಿ ಒಡೆತನದ ವಿಚಾರವನ್ನು ಪ್ರಸ್ತಾಪಿಸ್ತಾರೆ. ಆಗ ಅಂಬೇಡ್ಕರ್ ಅವರು, ನಾವು ಸಂವಿಧಾನವನ್ನು ಜಾತ್ಯತೀತ ತತ್ವ, ಸಮಾಜವಾದಿ ಪ್ರಜಾಪ್ರಭುತ್ವ ಇವುಗಳ ತಳಹದಿಯ ಮೇಲೆ ಕಟ್ಟಿದ್ದೇವೆ. ಮುಂದೆ ಸರ್ಕಾರ ತೆಗೆದುಕೊಳ್ಳಬಹುದಾದಂತಹ ನಿರ್ಧಾರಗಳಿಂದಾಗಿ ಗೇಣಿದಾರರಿಗೆ, ಉಳುವವರಿಗೆ ಭೂಮಿ ಸಿಕ್ಕರೆ ಆಗ ವ್ಯಕ್ತಿಯ ಹಕ್ಕುಗಳನ್ನು ಕಾಪಾಡಿದಂತಾಗಿ ಶೋಷಣೆಗೆ ಕಿಂಚಿತ್ತು ಎಡೆ ಇರುವುದಿಲ್ಲ ಅಂತ ಹೇಳ್ತಾರೆ. ಪ್ರಾಚೀನ ಕಾಲದ ಬುದ್ಧನ ತತ್ವಗಳಿಂದ ಹಿಡಿದು ಅಂಬೇಡ್ಕರ್ ನೇತೃತ್ವದಲ್ಲಿ ರಚಿತವಾದಂತಹ ಸಂವಿಧಾನದವರೆಗೂ ಈ ನೆಲದಲ್ಲಿ ಜಾತ್ಯತೀತ ಮತ್ತು ಸಮಾಜವಾದದ ಧಾರೆಗಳು ಹರಿದು ಬಂದಿವೆ. ನಮ್ಮ ವಚನಕಾರರ ಚಿಂತನೆಗಳಿಗೆ ಹೊರಳಿದರೆ ಜಾತ್ಯತೀತತೆ ಮತ್ತು ಸಮಾಜವಾದ ಮತ್ತಷ್ಟು ಆಳವಾಗಿ ನಮ್ಮ ಮುಂದೆ ತೆರೆದುಕೊಳ್ಳುತ್ತೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅವರು ಹೇಳ್ತಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಬಸವಣ್ಣನವರು ಬಹುದೊಡ್ಡ ಜಾತ್ಯತೀತತೆಯನ್ನು ಹೇಳ್ತಾರೆ. ಇದಕ್ಕಿಂತ ದೊಡ್ಡ ಜಾತ್ಯತೀತತೆ ಮತ್ತೊಂದು ಇದೆಯಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾರೆ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಮಗೇಕೆ ಈಶ್ವರನಪ್ಪ ಅಂತಾರೆ. ಅಂದರೆ ಈ ಸಕ್ಕಿ ಆಸೆ ನಮಗೇಕೆ, ಅಗತ್ಯಕ್ಕಿಂತ ಬೇರೆಯದು ನಮಗೇಕೆ ಅನ್ನೋದು ಆಯ್ದಕ್ಕಿ ಲಕ್ಕಮ್ಮನ ನುಡಿಬೆಳಗು. ಜಾತ್ಯತೀತತೆ, ಸಮಾಜವಾದ ಎಂಬ ಮಹೋನ್ನತ ಆಶಯಗಳಿಗೆ ಅಂದು ಇಂದು ಮುಂದು ವಿರೋಧಿಗಳು ಇದ್ದೇ ಇರ್ತಾರೆ. ಜಾತಿ ವರ್ಗದ ಹಿತಾಸಕ್ತಿ ಉಳ್ಳವರು ಈ ನೆಲದ ಚಿಂತನೆಗಳನ್ನು ಇಲ್ಲವಾಗಿಸಿ ಪ್ರತಿಗಾಮಿ ನೀತಿಗಳನ್ನು ಜಾರಿಗೆ ತರಲು ಅವಡಿಸ್ತಲೇ ಇರ್ತಾರೆ. ಆದರೆ ನಾವು ನಮ್ಮತನದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.